ಇದು ಮೈಲಾರಲಿಂಗೇಶ್ವರ ಗಂಗೆಮಾಳಮ್ಮ ಧೂತರಾಯನ ಕ್ಷೇತ್ರ ತಗಡೂರು ಅಂತ. ಇದು ಹಿನ್ನೆಲೆ ಮೂವತ್ತೈದು ವರ್ಷಗಳಿಂದ ಈ ದೇವಸ್ಥಾನ ಆಗಿದೆ. ಬಿದ್ದದ್ದು ಬರೀ ಮೈಲಾರಲಿಂಗೇಶ್ವರ ಪ್ರಧಾನ ದೇವರಾಗಿತ್ತು. ಈಗ ಮೂರು ವರ್ಷದಿಂದ ಅಮ್ಮ ಮೈ ಗಂಗೆಮಾಳಮ್ಮ ಸ್ಥಾಪನೆಯಾದವು. ಗಂಗೆಮಾಳಮ್ಮ ಸ್ಥಾಪನೆ ಆದಮೇಲೆ ಬರಿಯ ವಿಗ್ರಹ ಸ್ಥಾಪನೆ ಬರ್ತು. ಬರವಣಿಗೆ ಮುಖಾಂತರವಾಗಿ ಬಂದಂಥ ಕಷ್ಟಗಳ ಬಯಲು ಮಾಡ್ತಾ ಇದೆ. ಇಲ್ಲಿ ಮೈಲಾರಲಿಂಗೇಶ್ವರ ಇದೆ, ಗಂಗೆಮಾಳವ ಇದೆ, ಮೈಲಾರಲಿಂಗೇಶ್ವರ ಉತ್ಸವ ಇದೆ, ಮತ್ತು ಕಲ್ಯಾಣೋತ್ಸವ ಉತ್ಸವ ಇದೆ, ಆಂಜನೇಯ ಸ್ವಾಮಿ ಇದೆ, ನಾಗದೇವರಿದೆ, ಗಣಪತಿ ಇದೆ, ಧೂತರಾಯ ಇದೆ, ಮತ್ತು ಪ್ರಧಾನ ದೇವರಾದಂಥ ಗಂಗೆಮಾಳಮ್ಮ ಪ್ರಧಾನ ದೇವರು, ಇಷ್ಟು ದೇವರುಗಳ ಕ್ಷೇತ್ರ ಆಗಿದೆ ಇದು. ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಮಾರ್ಚಿ ಅಂದರೆ ಉಗಾದಿಯಿಂದ ಈಚೆ ಶಿವರಾತ್ರಿ ಆದ ನಂತರ ಸರಪಣಿ ಪವಾಡ ಆಗುತ್ತೆ ಈ ಜಾತ್ರೆ. ಮೂರು ದಿವಸ ಜಾತ್ರೆ ಕಾರ್ಯಕ್ರಮಗಳು ಇರ್ತವೆ ಈ ದೇವಸ್ಥಾನದಲ್ಲಿ. ಇಷ್ಟು ಪವಾಡ ಪುರುಷ ಈ ದೇವಸ್ಥಾನ ನಡ್ಕೊಂಡು ಬರ್ತಾ ಇದೆ. ಪ್ರತಿ ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆ ಈ ದಿನದಲ್ಲಿ ಹೇಳಿಕೆ ಹೇಳ್ತದೆ. ಮೈಲಾರಲಿಂಗಪ್ಪನ ಉತ್ಸವದ ಹೇಳಿಕೆ ಆಗುತ್ತೆ. ಗಂಗೆ ಮಾಳಮ್ಮ ಯಾರು ಎಷ್ಟು ಪ್ರಶ್ನೆ ಬರೆದ್ರಿ, ಅದಕ್ಕೆ ಪ್ರಶ್ನೆಗಳು ಯಾವ್ಯಾವು, ಅದಕ್ಕೆ ಉತ್ತರ ಏನು, ಅದು ಪರಿಹಾರ ಏನು ಅಂತ ಬರೆದು ಹೇಳುತ್ತೆ. ಆಗದೆ ಅಂತ ದೂತಪ್ಪನ ಹತ್ರ ಕಾರ್ಯಕ್ರಮಗಳು ಇಟ್ಕೊಂಡಿದ್ದಾರೆ. ದೂತಪ್ಪನ ಹೋದಾಗ ತಡೆಗಳು ಹೇಳುತ್ತೆ. ತಡೆ ಏಳರಿಂದ ಎಂಟು ಥರ ತಡೆ ಇದ್ದಾವೆ ಅದರಲ್ಲಿ. ಅದು ಅಷ್ಟಮಂಗಲ ತಡೆ ಅಂತಗಳಿರ್ತವೆ, ಮತ್ತು ನವಗ್ರಹ ತಡೆ ಅಂತ ಇರ್ತದೆ, ಕಡ್ಡಿ ತಡೆ ಅಂತ ಇರ್ತದೆ, ಮತ್ತು ಪಂಚ ತಡೆ ಅಂತ ಇರ್ತದೆ. ಇದರಲ್ಲಿ ಇಷ್ಟು ತಡೆ ಅಂತ ಹೇಳುತ್ತೆ. ಯಾವ್ಯಾವ ಸಮಸ್ಯೆಗೆ ಯಾವ್ಯಾವ ಸಮ ಕರೆಕ್ಟ್ ತಡೆ ಹೊಡಿಬೇಕು ಅದನ್ನು ಹೊಡೆಸುತ್ತೆ. ಇಷ್ಟು ತಿಂಗಳು ಇಷ್ಟು ದಿನ ಅಂತ ಟೈಮ್ ತಗೊಳುತ್ತೆ. ಅದನ್ನು ಆ ರೀತಿ ಪರಿಹಾರ ಮಾಡ್ಕೊಳ್ಳೋ ಶಕ್ತಿ ಆ ದೂತಪ್ಪನಲ್ಲಿ ಇರ್ತದೆ. ಪ್ರತಿ ತಡೆ ಹೊಡೆಯೋದು ಯಾವತ್ತೂ ಕೂಡ ಬರೀ ಸಂಜೆ ಹೊತ್ತು ಮಾತ್ರ ಹೊಡಿತೀವಿ, ಬೆಳಗ್ಗೆ ಹೊತ್ತು ಹೊಡೆಯಲ್ಲ. ಯಾಕೆಂದರೆ ಅದೆಲ್ಲ ಒಂದು ಪ್ರೊಸೆಸರ್ ಇದೆ, ಅದನ್ನು ಪ ಪಾಲನೆ ಮಾಡಬೇಕು ದೂತಪ್ಪನ. ಕೆಲವು ಮಂಡ್ಯಗಳು ಹೇಳುತ್ತೆ, ಮಂಡ್ಯಗಳು ಬಿಡಬೇಕು. ಮಂಡ್ಯಗಳು ದೂತಪ್ಪನ ಹೊರಗಡೆ ಬರುತ್ತೆ. ಒಂದೊಂದು ಮಂಡ್ಯಕ್ಕೆ ಇಷ್ಟು ಕೋಳಿ ಬೇಕು ಅಂತ ಅವ್ರ ಕೆಲಸದ ಮೇಲೆ ಕೇಳ್ಕೊಳ್ಳುತ್ತೆ. ಅಷ್ಟು ಕೋಳಿ ಕೊಟ್ಟು ತಡೆ ಹೊಡಿಸ್ಬೇಕಾಗುತ್ತೆ. ಅದೊಂದು ಕಂಡೀಷನ್ ಇದೆ. ಇಷ್ಟು ತಿಂಗಳು ಇಷ್ಟು ದಿನ ಅಂತ ಬರುತ್ತೆ, ಅಷ್ಟು ಅವ್ರ ಕೆಲಸ ಪಾಸ್ ಆಗುತ್ತೆ. ಇಷ್ಟ ಒಂದು ಶಕ್ತಿ ಈ ಕ್ಷೇತ್ರದಲ್ಲಿ ನಡೀತಾ ಇರ್ತದೆ. ಯಾರೇ ಈಗ ಭಾನುವಾರ ಪ್ರಶ್ನೆ ಆಗುತ್ತೆ, ಶನಿವಾರ ನೈಟ್ ಬಂದಂಥ ಜನಕ್ಕೆ ಊಟದ ವ್ಯವಸ್ಥೆ ಇರ್ತದೆ, ಮಲಗ ಜಾಗ ಇರ್ತದೆ, ಸ್ನಾನಕ್ಕೆ ವ್ಯವಸ್ಥೆ ಇರ್ತದೆ, ಎಲ್ಲ ಶೌಚಾಲಯ ಕೂಡ ಇಲ್ಲಿ ಕಾರ್ಯಕ್ರಮ ನಡೀತಾ ಇರ್ತದೆ. ಬೆಳಗ್ಗೆ ಒಂದು ತಿಂಡಿ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ. ಯಾವುದೇ ಯಾವುದೇ ಥರವಾದ ಹಣ ಪಾವತಿಯನ್ನು ಮಾಡುವಂಥ ಅವಶ್ಯಕತೆ ಏನಿಲ್ಲ. ಇಷ್ಟು ಈ ಕ್ಷೇತ್ರದಲ್ಲಿ ಪುಣ್ಯವು ನಡ್ಕೊಂಡು ಹೋಗ್ತಾ ಇದೆ. ಇಂಥ ಭಕ್ತಾದಿಗಳಿಗೆ ಯಾವುದೇ ರೀತಿಯಾದರೂ ಕೂಡ ಅದನ್ನು ಎಂಥ ಕಠಿಣವಾದ ಕೆಲಸ ಆದರೂ ಕೂಡ ಅದನ್ನು ಪರಿಹಾರ ಮಾಡುವಂಥ ಶಕ್ತಿ ಈ ಕ್ಷೇತ್ರದಲ್ಲಿದೆ. ಕೆಲವರು ಗಂಡ ಹೆಂಡತಿಗೆ ಬಿಡುಗಡೆ ಮಾಡಿರ್ತಾರೆ, ಸಾಲ ಸೂಲ ತಗೊಂಡು ಕೈ ಕೊಟ್ಟು ಹೋಗಿರ್ತಾರೆ, ಹಣಕಾಸಿನ ಅಭಿವೃದ್ಧಿ ಆಗಿರೋದಿಲ್ಲ, ಅಥವಾ ಮಾಟ ಕೂಟಗಳಾಗಿರ್ತವೆ, ಕೋರ್ಟ್ ಕೇಸ್ಗಳಾಗಿರ್ತವೆ, ಅಥವಾ ಅಕ್ಕಪಕ್ಕ ಮನೆ ಏನೋ ಒಂದು ಕಥೆಗಳು ನಡೆದಿರ್ತವೆ. ಇವತ್ತಿನ ಕಲಿಯುಗದಲ್ಲಿ ನಾನಾ ರೀತಿ ಕೆಟ್ಟದ್ದು ಬಯಸೋರೆ ಜಾಸ್ತಿ ಇರ್ತಾರೆ. ಒಳ್ಳೇದು ಹತ್ತು ಜನ ಬಯಸೋರು, ಕೆಟ್ಟದ್ದು ಇಪ್ಪತ್ತು ಜನ ಬಯಸ್ತಾರೆ. ಅಂಥ ಇದಕ್ಕೆಲ್ಲ ಪರಿಹಾರ ಈ ತಾಯಿ ಜಗನ್ಮಾತೆ ನೀಡುತ್ತೆ. ಅದನ್ನು ಪರಿಹಾರ ಮಾಡ್ಕೊಂಡು ಹೋಗ್ಬೋದು, ಖಂಡಿತ ಒಳ್ಳೆಯದಾಗುತ್ತೆ.
ಮತ್ತೆ ಮುಂದೆ ಅಭಿವೃದ್ಧಿ ಆಗಬೇಕು ಅಂತ ದೇವಸ್ಥಾನ ಏನೇನು ಪ್ಲಾನ್ ಹಾಕೊಂಡಿದ್ರಿ?
ಸರ್, ಈ ದೇವಸ್ಥಾನದಲ್ಲಿ ನಾವು ಈಗ ಸದ್ಯಕ್ಕೆ ಎಲ್ಲ ಸವಲತ್ತುಗಳಾಗಿದೆ. ಒಂದು ಕಲ್ಯಾಣೋತ್ಸವ ಮಂಟಪ, ಕಲ್ಯಾಣ ಮಂಟಪ ಕಟ್ಟಬೇಕು ಅಂತ ಮಾಡ್ಕೊಂಡಿದ್ದೀವಿ. ಮತ್ತು ಅದಾದಮೇಲೆ ನೂರ ಎಂಟು ಹಿಡಿದು ಪಂಚಲೋಹದ್ದು ಮೈಲಾರಲಿಂಗಮ್ಮ ಪ್ರತಿಷ್ಠಾಪನೆ ಮಾಡೋಣ ಅಂತ ಒಂದು ಐಡಿಯಾ ಹಾಕ್ಕೊಂಡಿದ್ದೀವಿ. ಅದಕ್ಕೆ ಇನ್ನೂ ಮೈಲಾರಲಿಂಗೇಶ್ವರಂದು ಆ ಪ್ರಶ್ನೆ ಕೇಳಿಲ್ಲ, ಅಮ್ಮನವ್ರ ಪ್ರಶ್ನೆ ಕೇಳಿಲ್ಲ, ಮತ್ತು ನಮ್ಮ ಗುರುಗಳಿಂದ ವಾಕ್ಯ ತಗೊಂಡಿಲ್ಲ. ಇವೆಲ್ಲ ತಗೊಂಡು ಅದನ್ನು ಸ್ಕೆಚ್ ಹಾಕ್ತೀವಿ ಸರ್ ಇಲ್ಲಿ.
ಓಕೆ, ಇದು ಕರ್ನಾಟಕದ ಏನು ಪ್ರಸಿದ್ಧ ಮೈಲಾರಲಿಂಗೇಶ್ವರ, ಏನು ಹೇಳ್ತೀರಾ ಸರ್?
ಹೌದು, ಇದು ಮೂಲ ಕ್ಷೇತ್ರದಲ್ಲಿ ವಾಣಿ ನುಡಿಯುತ್ತೆ. ಆ ಬಿಲ್ಲುಗೂಡು ಹತ್ತಿ ನುಡಿದಾಗ ನುಡಿದಂಥ ಕಾರ್ಯಗಳು ತಪ್ಪು ಸುಳ್ಳಾಗೋದೇ ಇಲ್ಲ. ಅದ್ರ ಪವಾಡ ಇಲ್ಲ ಆಗುತ್ತೆ ಇಲ್ಲ ಅನ್ನೋ ಸ್ವಾಮಿ ಭಗವಂತ ನೋಡೋದು ಹೇಳ್ತಾ ಇರ್ತಾರೆ. ಕೆಲವರು ಸುಳ್ಳು ಅಂತ ಆಕೆ ಮಾಡಿ, ಕೆಲವರು ಗಗಾಕೋರು ಏನಾಗ ಬಿಡ್ತಾ ಇರ್ತಾರೆ. ಅವಕ್ಕೆಲ್ಲ ತಲೆಗೆಡಿಸೋ ಅವಶ್ಯಕತೆ ಇಲ್ಲ. ಭಕ್ತಿ ಇದ್ರೆ ನಡೆದೇ ನಡೆಯುತ್ತೆ. ಶಕ್ತಿ ತಾಯಿ ಶಕ್ತಿ ಮಹಿಳಾ ಶಕ್ತಿ ಅದು ನಡೆದೇ ನಡೆಯುತ್ತೆ. ಕೆಲವು ಹವಿಗಳು ಹೆಂಗೆ ಬೇಕಾಗೆಲ್ಲ ಬಿಟ್ಟಿದ್ದಾರೆ, ಅವಕ್ಕೆಲ್ಲ ನಾವು ತಲೆಗೆಡಿಸ್ಕೊಳ್ಳೋ ಅವಶ್ಯಕತೆ ನಮಗಿಲ್ಲ.
ಭಕ್ತಾದಿಗಳು ಹೇಳ್ತಿದ್ರು ಸವದತ್ತಿಗೆ ಹೋಗೋ ಬದಲು ಇದು ಚಿಕ್ಕದು ಕರ್ನಾಟಕದಲ್ಲಿ ಬೆಳೆದಿದೆ ಅಂತ.
ಖಂಡಿತ ಬೆಳೀತಿದೆ ಸರ್, ಇದು ಖಂಡಿತ ಬೆಳೀತಿದೆ, ಬೆಳೀತಾ ಇದೆ. ಇನ್ನೊಂದು ಬೆಳಿಬೇಕಾದ ಬೇಜಾನಿದೆ. ಅದನ್ನು ಮುಂದೆ ನಾವು ಇಲ್ಲಿ ನೂರ ಎಂಟು ಪಂಚಲೋಹದ ಮೈಲಾರಲಿಂಗ ಪ್ರತಿಮೆ ಮಾಡಿದಾಗ ಇಲ್ಲಿಗೆ ದೇವಸ್ಥಾನ ಬೆಳೀತು ಅಂತ.
ಬರುವಂಥ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಬರೋಂಥ ಭಕ್ತರು ಯಾರೇ ಆಗಲಿ ಆ ಪಂಚಲೋಹದ ವಿಗ್ರಹ ಮಾಡಿಸಿದಾಗ ಕೊನೆಗೆ ಅವ್ರು ಮಲ್ಲಿರುವ ಒಂದೊಂದು ಪಾತ್ರೆಗಳು ಸಿಲ್ವಾರ ಮತ್ತು ತಾಮ್ರ ಪಾತ್ರೆ ತಂದುಕೊಟ್ರು ಸಾಕು. ಅದರಲ್ಲಿ ನಾವು ಎಷ್ಟು ನಮ್ಮ ವ್ಯವಸ್ಥೆಗಳನ್ನು ಮಾಡ್ತೀವಿ.
ಓಕೆ.
ಇಲ್ಲಿ ತುಮಕೂರು ಪಕ್ಕ ತ್ಯಾಮಗೊಂಡ್ಲು ಅಂತ ಇದೆ, ನೆಲಮಂಗಲ ತಾಲೂಕು, ಅಲ್ಲಿಂದ ಬಂದಿರೋದು. ಇದು ನಾನು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಫಸ್ಟ್ ಟೈಮ್ ನಾನು ಬಂದಿದ್ದೆ. ಬಂದಾಗ ತುಂಬ ಜನ ಇದ್ದರು. ಅವಾಗ ಬಂದು ಕೇಳ್ಕೊಂಡಾಗ ಕೇಳಿದೆ, ಇಲ್ಲಿ ಅಮ್ಮ ಮನೆಗೆ ಬರ್ತಾರಂತೆ, ಅಲ್ಲೇ ಒಂದು ವಾಗ್ದಾನ ಕೊಡ್ತಾರೆ ಅಂತ. ಸರಿ ಆಯಿತು ಅಂದ್ಬಿಟ್ಟು ಲಾಸ್ಟು ಜುಲೈಯಲ್ಲಿ ನಾಲ್ಕನೇ ತಾರೀಕು ಅಮ್ಮನ ಮನೆಗೆ ಕರ್ಕೊಂಡೋಗಿದ್ದೆ. ಸರಿ, ಮಕ್ಕಳು ಎಲ್ಲ ಸ್ವಲ್ಪ ಮನೆ ಒಂಥರ ಇದಾದಾಗ ಸರಿ ನಾನು ಕರ್ಕೊಂಡೋದೆ. ಕರ್ಕೊಂಡೋಗಿ ಒಂದು ಅದ್ಭುತವಾದ ಒಂದು ಪೂಜೆ ಮಾಡಿಕೊಟ್ರು ಸ್ವಾಮಿಗಳು. ಪೂಜೆ ಮಾಡಿಕೊಟ್ಟಾಗ ಎಲ್ಲನೂ ಕೂಡ ನಾನು ಏನು ಅಂದ್ಕೊಂಡಿದ್ನೋ ಅದೆಲ್ಲ ಒಂದೊಂದೇ ಕಡೆ ಸುಮಾರು ಒಂದು ಮನಸ್ಸಲ್ಲಿ ಒಂದು ಐದು ಕೆಲಸ ಅಂದ್ಕೊಂಡಿದ್ದೆ, ಅದರಲ್ಲಿ ಮೂರು ನೆರವೇರಿದೆ. ಹೆಚ್ಚಾಗಿ ನನ್ನ ಮಗಂದು ಎಜುಕೇಷನ್ನಲ್ಲಿ ತುಂಬ ಅವನು ಡಲ್ ಆಗ್ತಾ ಇದ್ದ. ಹಾಗೆ ಅವನು ಎಜುಕೇಷನಲ್ಲೆಲ್ಲೋ ಇದಾಗಿತ್ತು, ರಿಸಲ್ಟ್ ಬಂದಿರಲಿಲ್ಲ, ಗೊಂದಲದಲ್ಲಿದ್ದೆ. ಅಮ್ಮ ನಾಲ್ಕನೇ ತಾರೀಕು ಮನೆಗೆ ಬರ್ತಾರೆ ಅನ್ನೋ ಟೈಮಲ್ಲಿ ಮೂರನೇ ತಾರೀಕು ನನ್ನ ಮಗಂದು ರಿಸಲ್ಟ್ ಬಂತು. ನಾನು ಡೌಟಲ್ಲೇ ಇದ್ದೆ ಆ್ಯಕ್ಚುಲಿ, ಇಲ್ಲ ಈ ಸರಿನೂ ಆಗಲ್ಲ ಅಂತ. ಬಟ್ ಮೂರನೇ ತಾರೀಕು ನಾಲ್ಕು ಗಂಟೆಗೆ ನಂಗೆ ರಿಸಲ್ಟ್ ಬಂದಾಗ ನಮ್ಮ ಸ್ನೇಹಿತರು ಫೋನ್ ಮಾಡಿ ಹೇಳಿದ್ರು, ನಿನ್ನ ಮಗಂದು ರಿಸಲ್ಟ್ ಬಂದಿದೆ, ಪಾಸಾಗಿದೆ ನೋಡು ಅಂದ್ಬಿಟ್ಟು. ತುಂಬ ಖುಷಿ ಆಯಿತು. ಮೂರನೇ ತಾರೀಕು ಅಮ್ಮಂದು ಈ ಥರ ರಿಸಲ್ಟ್ ಬಂತು. ನಾಲ್ಕನೇ ತಾರೀಕು ಅಮ್ಮ ಮನೆಗೆ ಬರ್ತಾಯಿದ್ರು, ಐದುವರೆಗೆ ಬರ್ತಾರೆ ಅಂದರು. ಸರ್ ಬಂದಾಗ ಎಲ್ಲನೂ ಪೂಜೆ ಮಾಡಿಕೊಟ್ರು, ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು ಗುರುಗಳೆಲ್ಲನೂ ಕೂಡ. ನನ್ನ ವೈಫ್ದು ಕೆಲಸದ ಬಗ್ಗೆನೂ ಅಷ್ಟೇ ಕೇಳೋಕೆ ಬಂದಿದ್ದೆ ನಾನು. ನಾನು ದೇವರು ಅಂದರೆ ನಂಬಿಕೆ ಸರ್, ಆ ನಂಬಿಕೆ ನಾನು ಇಟ್ಕೊಂಡಿದ್ದೀನಿ. ಸುಮ್ಮನೆ ಏನೋ ಬಂದ್ಬಿಟ್ಟು ಬಂದೆ ನಾನು ಹೋದೆ ಏನೋ ಆಗಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನಂಬಿ ಬಂದವ್ರಿಗೆ ಆ ತಾಯಿ ಕೈ ಬಿಡಲ್ಲ ಅನ್ನೋದು ನಾನು ನಂಬಿದ್ದೀನಿ ಅಷ್ಟೇ ಸರ್. ಅದನ್ನು ಖುಷಿ ಪಡ್ತೇನೆ ಸರ್.
ಓಕೆ, ಬರುವಂಥ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಬರೋ ಭಕ್ತಾದಿಗಳಿಗೆ ಸುಮ್ಮನೆ ಏನೋ ಬಂದ್ಬಿಟ್ಟು ಕೇಳ್ಬಿಟ್ಟು ಹೋಗಿದ ತಕ್ಷಣವೇ ಒಂದು ವಾರದಲ್ಲೇ ನನ್ನ ಕೆಲಸ ಆಗೋಗ್ಬಿಡ್ಬೇಕು, ಹದಿನೈದು ದಿನದಲ್ಲೇ ನನ್ನ ಕೆಲಸ ಆಗಬೇಕು ಅಂದ್ಕೊಬೇಡಿ. ಬಂದು ನೀವು ಭಕ್ತಿಯಿಂದ ಅಮ್ಮ ಹತ್ರ ಕೇಳ್ಕೊಂಡಾಗ ನಿಮ್ಮ ಭಕ್ತಿ ಏನು ಅನ್ನೋದು ಅಮ್ಮಂಗೆ ಗೊತ್ತಾಗುತ್ತೆ, ನನಗೆ ಗೊತ್ತಾಗಲ್ಲ, ಅದು ಗುರುಗಳಿಗಾಗಲಿ ಗೊತ್ತಾಗಲ್ಲ, ಅಮ್ಮನಿಗೆ ಗೊತ್ತಾಗಿರುತ್ತೆ ನೀನು ಏನಕ್ಕೆ ಬಂದಿದೆ, ಯಾಕೆ ಬಂದಿದೆಯಾ ಅಂತ. ಭಕ್ತಿಯಿಂದ ಬಂದು ಕೇಳ್ಕೊಳ್ಳಿ, ಖಂಡಿತ ಒಂದು ವಾರ ಆಗಲಿ, ಎರಡು ವಾರ ಆಗಲಿ, ಮೂರು ವಾರ ಆಗಲಿ, ಖಂಡಿತ ನೀವು ಅಂದ್ಕೊಂಡಿರೋದು ನಿಮ್ಗೆ ಆಗೇ ಆಗುತ್ತೆ ಅಂತ ನಾನು ನಂಬಿದ್ದೀನಿ ಸರ್.
Okay Madam, ನೋಡ್ಕೊಂಡು ಮಾಡಿ.
Thank you sir.
ನನಗೆ ಎಲ್ಲ ಕೆಲಸ ಅವ್ರು ಹೇಳ್ದಂಗೆಲ್ಲ ಆಗಿದೆ, ಕೆಲಸದ್ದು ಆಗಿದೆ. ಮತ್ತು ಸ್ವಲ್ಪ ಸಾಲದ ಇದರಲ್ಲಿದ್ವಿ, ಅದು ಎಲ್ಲ ಪರಿಹಾರ ಆಗಿದೆ. ಅವ್ರು ಹೇಳಿದ್ದು ಹನ್ನೆರಡು ದಿವಸ ಪೂಜೆ ಮಾಡಿದ್ವಿ, ಅದು ಕೂಡ ಒಂದೊಂದೇ ಒಂದೊಂದೇ ಆಗ್ತಿದೆ. ಎಲ್ಲದರಲ್ಲೂ ಒಳ್ಳೆಯದಾಗಿದೆ ನಮಗೆ.
ಬರೋಂಥ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ಮೇಡಮ್?
ಇಲ್ಲ, ನಮ್ಮ ನಮ್ಮ ಪ್ರಕಾರ ತುಂಬ ಒಳ್ಳೆಯದೇ ಆಗಿದೆ. ನನಗೆ ಒಂದು ವಾರ ಅಂತ ಹೇಳಿದ್ರು, ಆ ಒಂದು ಮೂರು ದಿವಸ ನಾನು ಏನು ಅವ್ರು ಪೂಜೆ ಹೇಳಿದ್ರು ಅದು ಮಾಡಿದಾಗೆ ನನಗೆ ಅದು ರಿಸಲ್ಟ್ ಸಿಕ್ಕಿದೆ ಸರ್.
ಓಕೆ.